ಒಳಗೆ ಹೋದ್ರಿ ಅಲ್ಲ.
ಮೇಡಮ್ ಏನ್ರಿ, ಏನು ಕಣ್ಣಿನ ಚೆಕಪ್ ಮಾಡಿಸ್ಕೊಳಕ್ ಬಂದಿದ್ರ?
ನಮಸ್ತೆ. ಹಾಂ.
ಏನಾಗೈತೆ ಮೇಡಮ್?
ಕಣ್ಣು ಹೂ ಬಿದ್ದೈತಿ.
ಏನಾಗೈತೆ?
ಹೂ ಬಿದ್ದೈತಿ.
ಹೂ ಬಿದ್ದೈತ್ರಿ. ಈಗ ಚೆಕಪ್ ಮಾಡಿಸ್ಕೊಂಡ್ರಿ, ಏನಂದ್ರು ಅವ್ರು?
ಹಾಂ. ನಾಳೆ ನಾಡ್ದು ಬಾ.
ಬಾ ಅಂದ್ರಿ. ಹೆಂಗೆ ಅನ್ಸಾವಂತೈತ್ರಿ ಹಾಸ್ಪಿಟ್ಲ್ ಈಗ ಚೆಕಪ್ ಮಾಡಿದ್ದು ಹೆಂಗೆ ಇದು ಮಾಡಿದ್ರಿ? ಒಳ್ಳೆ ಒಂದು ಇದ್ದ ಕಾರಣ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಚಲೋ ಮಾಡಿದ್ದೀರಿ. ಜೈ ಭೀಮ ಯುವಕ.
ಜೈ ಭೀಮ್. ಈಗ ಹಾಸ್ಪಿಟಲ್ನಾಗ ಏನೇನು ಚೆಕ್ ಮಾಡಿದ್ರಿ ಈಗ ನೀವು?
ಕಣ್ಣು ಚೆಕ್ ಮಾಡಿದ್ದೆ.
ಯಾವ ಥರ ಇದು ಮಾಡಿದ್ರಿ?
ಗ್ಲಾಸ್ ಹಾಕಿ.
ಅದಕ್ಕೇನು ಚಾರ್ಜಸ್ ಏನೋ ಕೇಳಿದ್ರೆ?
ಇಲ್ಲ.
ಏನು ಕೇಳಿಲ್ಲ, ಹಂಗೆ ಉಚಿತವಾಗಿ ಹೇಳಿದಂಗೆ ಆ ಥರ ಮಾಡಿದ್ರು. ಆಯ್ತು.
ನಾವು ನಮ್ಮ ಮಗಳನ್ನ ತೋರ್ಸಕ್ ಬಂದಿದ್ವಿ.
ಹೆಂಗೆ ಯಾವ ಥರ ಅನ್ನಿಸ್ತಾ ಇದೆ ಈಗ? ಅವ್ರು ಬರ್ತೀನಿ ಅಂತ ಹೇಳಿದ್ರು, ನಿಮ್ಗೆ ಧೈರ್ಯ ಸಿಗ್ತಾ ಇದೆಯಾ?
ಒಳ್ಳೇದ ರೀ.
ಒಳ್ಳೇದು. ಈಗ ಇವ್ರು ಮಾಡ್ತಾರ ಅಂತೇಳಿ ನಿಮ್ಗೆ ನಂಬಿಕೆ ಇದೆಯಾ?
ನನ್ನ ನಂಬಿಕೆ ಐತ್ರಿ.
ಕರ್ಕೊಂಡು ಹೋಗ್ತೀರಾ?
ಚೆಕಪ್ಗೆ ಹೋಗ್ಬೇಕು.
ಹೇಗೆ ಅನ್ನಿಸ್ತಾ ಇದೆ?
ನಾಳೆ ನಾಡ್ದು ಚಲೋ ಅನ್ಸುತ್ತೆ.
ಖುಷಿ ಆಗ್ತಾ ಇದೆಯಾ? ಏನು ಉಚಿತವಾಗಿ ಆಗ್ತಾ ಇದೆ?
ಖುಷಿ ಆಗ್ತದೆ. ಉಚಿತವಾಗಿ ಆಗ್ತದೆ.
ಈಗ ಉಚಿತವಾಗಿ ನಿಮ್ಮ ಕಣ್ಣು ಇದು ಮಾಡಿಸಿ ಒಂದು ಮಾಡಿಸಿದ್ರೆ ಹೆಂಗೆ ಅನಿಸ್ತಾ ಇದೆ?
ಚಲೋ ಅನಿಸ್ತೈತಿ.
ಚಲೋ ಅನ್ಸುತ್ತೆ.
ಹ್ಞೂ, ಮಾಡ್ತೇವ್ರಿ.
ಆಶೀರ್ವಾದ ಮಾಡ್ತೀರಾ? ಯಾರಿಗೆ ಮಾಡ್ತೀರಾ?
ನಮ್ಮ ನೀವು ಮಾಡ್ದವ್ರಿಗೆ ಪಟ್ನೆಯವ್ರಿಗಾರೆ ಮಾಡ್ತೇವ್ರಿ, ವಿಡಿಯೋದವ್ರಿಗೆ ಮಾಡ್ತೇವ್ರಿ.
ಮೀಡಿಯಾದವ್ರಿಗೆ ಮಾಡ್ರಿ ಮೇಡಮ್. ಹೌದ್ರಿ. ಪೊಸಿಷನ್ ನಿಮ್ಗೆ ಏನು ಹೇಳಿದ್ರು ಅವ್ರು? ಏನು ಚಾರ್ಜಸ್ ಏನಾದ್ರು ಹೇಳಿದ್ರು?
ಪೊಸಿಷನ್ ಇಲ್ಲ ರೀ, ಏನು ಹೇಳಿಲ್ಲ.
ಈಗ ಏನು ಹೇಳಿದಾರೆ? ಬಾ ಅಂತ.
ಒಂದು ನಾಳೆ ನಾಡ್ದು ಬಂದು ಚೆಕಪ್ ಮಾಡಿಸ್ರಿ, ಮತ್ತು ನಾವು ಏನು ಅನ್ನೋದು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ರು.
ಹೌದಾ?
ಹ್ಞೂ.
ಬಂದಿದ್ದ ವಿಷಯ ಏನು ಮೇಡಮ್? ತಾವು ಇಲ್ಲಿ ಬಂದಿದ್ದು
ಕಣ್ ಚೆಕಪ್ ಮಾಡ್ಸಕ್ ಬಂದಿದ್ವಿ ರೀ.
ಹೆಂಗೆ ಅನ್ನಿಸ್ತಾ ಇದೆ? ಏನು ಮಾಡಿದ್ರು
ಚಲೋ ಅನಸ್ತ, ಬಾಳ್ ಚಲೋತನ ಮಾಡಿದ್ರ.
ಅದ್ರ ನಿಮ್ ಇದು ಮಾಡಿದ್ದ ಇನ್ವಿಟೇಷನ್ ಕೊಟ್ಟಿದ್ದೆ ಯಾರು?
ಜೈ ಭೀಮ್ ವತಿಯಿಂದ.
ಹೇಗೆ ಅನ್ನಿಸ್ತಾ ಇದೆ ಮೇಡಮ್?
ಚಲೋ ಅನಸ್ತ್ರಿ. ಎಲ್ಲಾರ್ಗು ಮಾಡ್ಸಿದ್ರ ಬಾಳ್ ಖುಷಿ ಅನಸ್ತ. ನಮ್ಮ ಓಣ್ಯಾಗ್ನು ಹಿಂಗ ಆಗ್ತದ ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರ ಅವ್ರು ಮಾಡ್ಸಿದ್ರ ಚಲೋ ಅನಸ್ತ್ರಿ. ಇವ್ರಿಗ್ ಆಪರೇಷನ್ ಮಾಡಿದ್ರ ಚಲೋ ಅಲ್ರಿ, ಮತ್ತ್ ಅವ್ರಿಗೂ ಎಲ್ಲಾ ಕಡೆಯಿಂದ ಸಪೋರ್ಟ್ ಸಿಗ್ತೈತಿ, ಅವರು ಮುಂದ ಇದಾಗ್ತಾರ. ಅವ್ರ್ಲಿಂತ್ರ ನಮ್ಗೆ ಏನೋ ಒಂದ್ ಚಲೋ ಆಗತ್ತಂದ್ರ ನಾವು ಅವ್ರ ಮುಂದ್ ಸಪೋರ್ಟ್ ಮಾಡ್ತೀವಿ.
ಹೌದು. ಈಗ ನಾಳೆಗೆ ಅವ್ರ ಆಪ್ರೇಷನಿಗೆ ಏನಾದ್ರು ದುಡ್ಡು ಬೇಕಾಗಿತ್ತಂದ್ರೆ?
ಅದು ನೋಡೋಣ್ರಿ, ಬೇಕಾತಂದ್ರ ಅವ್ರು ಕೊಡ್ತಾರ, ನಾವ್ ಕೇಳ್ತೀವಿ.
ಈಗ ನೀವೇ ಈಗ ರಿಕ್ವೆಸ್ಟ್ ಮಾಡ್ತೀರ ಅಂದ್ರಲ್ಲ, ಜಯಪ್ರಿಯ ಹಾಸ್ಪಿಟ್ಲಿಗೆ ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಮಾಡ್ತಾರಂತ ಹೇಳ್ತಾರೆ.
ಅದ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಮಾಡ್ತಾರ. ನಮ್ಗಂತ್ರ ಬಾಳ್ ಚಲೋ ಅನಸ್ತ್ ನೋಡ್ರಿ, ನಮ್ ಓಣ್ಯಾಗ ಬಂದ್ ಹಿಂಗೆಲ್ಲಾ ಮಾಡಿದ್ರ ಖುಷಿ ಆಯ್ತು, ಸಂತೋಷ ಆಯ್ತು.
ಏನು ನಿಮ್ಮ ಚಾರ್ಜಸ್ ಕೇಳಿದಾರ ಅಂತ ಹೇಳಿ ನಾ ಕೇಳಿದೆ.
ಇಲ್ಲ ಇಲ್ಲ, ಏನ್ ಚಾರ್ಜಸ್ ಕೇಳಿಲ್ಲ, ಫ್ರೀ ಇತ್ತು.
ಏನೋ 500 ರೂಪಾಯಿ ಚಾರ್ಜ್ ಕಟ್ಟಿ ನೀವು ಇದು ಮಾಡಿದ್ರ.
ಇಲ್ಲ ಇಲ್ಲ, ಏನ್ ಚಾರ್ಜ್ ಇರ್ಲಿಲ್ಲ, ಒಂದ್ ರೂಪಾಯಿನೂ ಚಾರ್ಜ್ ಇರ್ಲಿಲ್ಲ. ಎಲ್ಲಾ ಓಣ್ಯಾಗಿನವ್ರು ಬಂದು ಫ್ರೀ ಮಾಡ್ಸ್ಕೊಂಡ್ ಹೋದ್ರ, ನಾವು ಸಹಿತ ಫ್ರೀನ ಮಾಡ್ಸ್ಕೊಂಡ್ವಿ.
ತಮ್ಮ ಹೆಸರು?
ನಮ್ಮ ಹೆಸರು ಪ್ರಿಯಾಂಕಾ ಕೊರ್ವರ್.
ಇದು ಉದ್ದೇಶ ಅಂದ್ರ ನಮ್ಮ ಮಂದಿಗೆ ಕಣ್ಣು ಉಚಿತ ಅಂತೇಳಿ ಇದು ಇತ್ತು. ಜೈ ಭೀಮ್ ಯುವಕ ಸಂಘಟನೆಯಿಂದ ಜೈಪ್ರೀಯ ಹಾಸ್ಪಿಟಲ್ ಕರ್ಸಿ ಕಣ್ಣಿನ ಚೆಕಪ್ ಮಾಡ್ತೀವಿ, ಎಲ್ಲ ಮಾಡ್ಸಾತೀವಿ. ಭಾಳ ಚಲೋ ಅನ್ಸಾತೈತಿ.
ಜಯಪ್ರಿಯ ಹಾಸ್ಪಿಟ್ಲಿಗೆ ಅದಕ್ಕೆ ಕಳ್ಸಿದ್ರಿ ಬೇರೆ ಇನ್ನೂ ಹಾಸ್ಪಿಟ್ಲ್ ಐತಿ?
ಜೈಪ್ರೀಯ ಹಾಸ್ಪಿಟಲ್ ಭಾಳ ಚಲೋ ಐತ್ರಿ, ಹೆಸರು ಚಲೋ ಐತಿ, ಒಳ್ಳೇದೆಲ್ಲ ಟ್ರೀಟ್ಮೆಂಟ್ ಮಾಡ್ತಾರ.
ಹೌದಾ ಸರ್? ಬೇರೆಯವ್ರು ಮಾಡಂಗಿಲ್ಲ ಏನು ಸರ್?
ಬ್ಯಾರೆದವರು ಮಾಡ್ತಾರ, ಆದ್ರೆ ಜಯಪ್ರಿಯದವರು ಮಾಡ್ದಂಗ ಯಾರು ಮಾಡಂಗಿಲ್ಲ. ಅವ್ರ ಫೆಸಿಲಿಟಿನೂ ಚಲೋ ಐತಿ.
ಅಚಾನಕ್ ಹೆಂಗ್ ಇಟ್ಕೊಂಡ್ರಿ ಸರ್ ನೀವು ಇದು ಕಾರ್ಯಕ್ರಮ?
ಕಾರ್ಯಕ್ರಮ ಅಂದ್ರ ಇದು ನಮ್ ಸಂಘ ಹನುಮಾನ್ ಜಯಂತಿ ಇದಕ್ಕ ಯೋಚನೆ ಮಾಡಿ ಅದು ಪ್ಲಾನ್ ಮಾಡಿ ಅವ್ರು ಜಯಪ್ರಿಯ ಹಾಸ್ಪಿಟಲ್ದವ್ರಿಗೆ ತಿಳಿಸಿದೆ. ಆ ಪ್ರಕಾರ ಅವರು ಮಾಡಿಕೊಟ್ರು.
ಏನೇ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದಾರೆ ಸರ್?
ಫೆಸಿಲಿಟಿ ಎಲ್ಲ ಕೊಟ್ಟಿದ್ದಾರೆ, ಭಾಳ ಚಲೋ ಫೆಸಿಲಿಟಿ ಕೊಟ್ಟಾರ, ಮಂದಿಗೂ ಭಾಳ ಅನುಕೂಲ ಮಾಡಿಕೊಟ್ಟಾರ.
ಹೌದು ರೀ ಸರ್.
ಹೌದು ಸರ್.
ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು ಹಾಸ್ಪಿಟಲ್?
ಹಾಸ್ಪಿಟಲ್ ಬಗ್ಗೆ ಹೇಳಾಕ್ರ ಭಾಳ ಇದಾಗ್ತೀವಿ ಸರ್. ಭಾಳ ಭಾಳ ಅಂದ್ರೆ ಭಾಳ ಚಲೋ ಆಗೈತಿ, ಭಾಳ ಒಳ್ಳೇದೈತಿ.
ಹೌದಾ ಸರ್? ಓಕೆ ಸರ್, ಹೇಳ್ಬೇಕು.
ಸಮಸ್ತ ನಾಡಿನ ಜನತೆಗೆ ಹನುಮಾನ್ ಜಯಂತ್ಯೋತ್ಸವದ ಶುಭಾಶಯಗಳು. ಜೈ ಭೀಮ್ ಯುವ ಸಂಘದ ವತಿಯಿಂದ ನಮ್ಮ ಕಾರ್ಯದರ್ಶಿ ಆದಂಥ ಸಾಯಿನಾಥ್ ಕೊರವರವರು ಅವರ ನೇತೃತ್ವದಲ್ಲಿ ಹನುಮ ಜಯಂತಿಯ ಅಂಗವಾಗಿ ಇವತ್ತು ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಇವೆಲ್ಲ ಹಮ್ಮಿಕೊಂಡಿದ್ದೇವೆ. ಜಯಪ್ರಿಯ ಹಾಸ್ಪಿಟಲ್ದವರು ಯಾವುದೇ ಒಂದು ಹಳ್ಳಿ ಇರಲಿ, ಯಾವುದೇ ಒಂದು ಕೇರಿ ಇರಲಿ, ಎಲ್ಲಿ ಬಡವರು ಅದಾರ ಅಲ್ಲಿ ಹೋಗಿ ಅವ್ರ ಕೈಲಾದಷ್ಟ ಮಟ್ಟಿಗೆ ಅವರವರ ಒಂದು ಬಡವ್ರಿಗೆ ಅನುಕೂಲ ಮಾಡಿಕೊಡತ್ತಾರ. ಇದು ಯಾವ ಹಾಸ್ಪಿಟಲ್ದವರು ಮಾಡತ್ತಿಲ್ಲ. ಬರೀ ಅವ್ರೇನ್ ಬರೀ ರೊಕ್ಕ ಬೇಕಾಗ್ಯಾವ, ಈ ಜನಗಳು ಬೇಕಾಗಿಲ್ಲ ಅವ್ರಿಗೆ. ಇವ್ರೇನ ಇದು ದೊಡ್ಡ ಪುಣ್ಯದ ಕೆಲಸ ಇದು. ನಾವು ಅವರಿಗೆ ಜೈ ಭೀಮ್ ಯುವ ಸಂಘಟನೆ ವತಿಯಿಂದ ಅವರಿಗೆ ಮತ್ತ ಸಿಟಿ ಟಿವಿ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅವರ ಕೆಲಸ ಕಾರ್ಯಗಳು ಇನ್ನೂ ನಿರಂತರವಾಗಿ ನಡೀಲಿ, ಬಡವ್ರಿಗೆ ಇನ್ನೂ ಕೈಲಾದ ಮಟ್ಟಿಗೆ ಅನುಕೂಲ ಆಗ್ಲಿ. ಇದು ಒಂದು ವಾಹನ ತರಬೇಕಂತಂದ್ರೆ ಅದು ಹಂಗ ಸುಮ್ಮನೆ ಇರೋದಿಲ್ಲ. ಅದ್ರೊಳಗೆ ಬೇಕಾದಷ್ಟ ಐಟಮ್ ಇರ್ತಾವು. ಕಣ್ಣಿನ ಶಸ್ತ್ರಚಿಕಿತ್ಸೆದು, ಆಮೇಲೆ ಚೆಕಪ್ ಮಾಡೋದು ಏನಿಲ್ಲ ಅಂತಂದ್ರೆ ಒಂದ್ ಲಕ್ಷದ ಮಟ ಅಲ್ಲಿ ಅದ ಒಂದ್ ಐಟಮ್ ಇರ್ತಾವ. ಅಂತದನ್ನೆಲ್ಲ ತಗೊಂಬಂದ ಇವ್ರ ಬಡವ್ರಿಗೆ ಏನ್ ಮಾಡತ್ತಾರಲ್ಲ, ಇದರಿಂದ ಅವ್ರಿಗೆ ಇನ್ನೂ ದೇವ್ರ ಇನ್ನೂ ಒಳ್ಳೆಯ ಒಂದು ಆಶೀರ್ವಾದ ಮಾಡ್ಲಿ, ಇನ್ನೂ ಒಂದು ಹೆಚ್ಚಿನ ರೀತಿಲೇ ಬಡವ್ರಿಗೆ ಅನುಕೂಲ ಆಗೋ ರೀತಿಲೇ ಅವ್ರ ಕೆಲಸ ಮಾಡ್ಲಿ ಅಂತೇಳಿ ನಮ್ಮ ಜೈ ಭೀಮ್ ಯುವ ಸಂಘಟನೆಯಿಂದ ಅವ್ರಿಗೆ ಬೇಡ.